ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ.
ಶ್ರೀಶೈಲ್ ವಾಲಿಕಾರ್ ಅವರಿಗೆ ಮುರ್ಷಿದ್ ಮಡ್ಯಪ್ಪನವರಿಂದ ಸತ್ಕಾರ ಸಮಾರಂಭ.
ಯೋಗಿಗೆ ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು
ಸಿದ್ದಪ್ಪ ವಾಲಿಕಾರ್ ಕುಸ್ತಿ ಇವರಿಗೆ ಮುರ್ಷಿದ್ ಮಡ್ಯಪ್ಪನವರಿಂದ ಸತ್ಕಾರ ಸಮಾರಂಭ.
ದೇಶವಾಡಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ.
ಶಂಕರ್ ಬೆಳಗೇರಿ ಅವರಿಗೆ ಲಕ್ಷ್ಮಣ ಮಂಜಪ್ಪನವರಿಂದ ಸತ್ಕಾರ ಸಮಾರಂಭ.
ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, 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 ಚಪ್ಪಾಳೆ.
ರವಿ ಪಾಟೀಲ್ ಅವರಿಗೆ ಮುತ್ತಪ್ಪ ಕಲ್ಲೋಳಿ ಅವರಿಂದ ಸತ್ಕಾರ ಸಮಾರಂಭ. ಸತ್ಯಪ್ಪ ಪಾಟೀಲ್ ಅವರಿಗೆ ಲಕ್ಷ್ಮಣ್ ಮಡ್ಯಪ್ಪನವರಿಂದ ಸತ್ಕಾರ ಸಮಾರಂಭ. ಅದರಂತೆ ಮಂಡಲ ಪಂಚಾಯತಿ ಸದಸ್ಯರಾದ ಹಾಲಪ್ಪ ಕುರ್ಬಾನ್ ಅವರಿಗೆ ಲಕ್ಷ್ಮಣ್ ಮಡ್ಯಪ್ಪನವರಿಂದ ಸತ್ಕಾರ ಸಮಾರಂಭ. ದಯವಿಟ್ಟು ಬೈಕ್ ಸೈಡ್ ತರ್ಬ್ರಿ. ಇಲ್ಲಿ ಗುಡಿ ಮುಂದಿನ ಬೈಕ್ ಎಲ್ಲ ತೆಗೀರಿ. ರೇಖಾ ಕೊನೇರ್ ಅವರಿಗೆ ಈರಪ್ಪ ಪಾಟೀಲ್ ಸತ್ಕಾರ ಸಮಾರಂಭ.
ಸಾವಿರ
ಹೆಣ್ಮಕ್ಳು, ಏ, ಒಂದ್ ನಿಮಿಷ. ಏ, ಈರಪ್ಪ ಹೇಳು.
ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ,
ಹ? ಹೊನ್ನವ್ವ ಹೊಸಮನಿ ಅವರು ರೇಖಾ ಬೆಡಗಿ ಸತ್ಕಾರ ಸಮಾರಂಭ ಮಾಡಬೇಕು ದಯವಿಟ್ಟು. ಹ?
ಹೊನ್ನಂಬಾಡಿಯ ಕಟ್ಟಿಸಿದ
ರೇಖಾ ಕೋರಿಯವರಿಂದ ಬಸಪ್ಪ ಅವರಿಗೆ ಸತ್ಕಾರ ಸಮಾರಂಭ. ಅದರಂತೆ ಹೊನ್ನವ್ವ ಹೊಸಮನಿ ಅವರಿಗೆ ರೇಖಾ ಕೋರಿ ಅವರಿಗೆ ಸತ್ಕಾರ ಸಮಾರಂಭ ಮಾಡಬೇಕು.
ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ
ಮಂಡಳ ಪಂಚಾಯತಿಯ ಸದಸ್ಯರಂತ ರೇಖಾ ಕೋರಿಯವರಿಂದ ಹೊನ್ನವ್ವ ಹೊಸಮನಿ ಅವರಿಗೆ ಸತ್ಕಾರ ಸಮಾರಂಭ. ಇನ್ನ ಹೊನ್ನವ್ವ ಹೊಸಮನಿ ಅವರು ರೇಖಾ ಕೋರಿ ಅವರಿಗೆ ಸತ್ಕಾರ ಸಮಾರಂಭ ಮಾಡಬೇಕು.
ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ದೇಶವ ಆಳಿದ ನಾಯಕರೇ ಗೌರವ ಚಪ್ಪಾಳೆ, ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ, ವೀರ ಶೌರ್ಯವ ಮೆರೆದಿರುವ
ಈರಪ್ಪ ಕಡಿಗೆಯವರಿಗೆ ಕರಿಯಪ್ಪ ಬೆಂಚ ಮಾಡಿದ ಸತ್ಕಾರ ಸಮಾರಂಭ. ಜಗದೀಶ್ ವಾಲಿಕ ಅವರಿಗೆ ಗಡಿಗಪ್ಪ ಗಡಾದವರಿಂದ ಸತ್ಕಾರ ಸಮಾರಂಭ.
ಕ್ರೀಡಾಲೋಕದ ಸಾಧಕರೇ
ಸುಭಾಷ್ ವಾಲಿಕ, ದಯವಿಟ್ಟು ಕ್ಷಮಿಸಬೇಕು. ಸುಭಾಷ್ ವಾಲಿಕ ಅವರಿಗೆ
ನಿಮಗಭಿಮಾನದ ಚಪ್ಪಾಳೆ, ನಾಡಿಗೆ ಅಣ್ಣನೇ.
ವಿಠಲ್ ಆನೇಗೌಡರಿಗೆ ಕರಿಯಪ್ಪ ಬೆಂಚ್ ಮಾಡಿದ ಸತ್ಕಾರ ಸಮಾರಂಭ.
ಹೊನ್ನಂಬಾಡಿಯ ಕಟ್ಟಿಸಿದ
ಬೇಗ ಬೇಗ ಮಾಡ್ರಿ ಕರಿಯಪ್ಪ ಅವರು.
ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು
ವಿನಾಯಕ್ ಪಾನ್ಸಿ ಅವರಿಗೆ ಕರಿಯಪ್ಪ ಬೆಂಚಿ ಮಾಡಿದ ಸತ್ಕಾರ ಸಮಾರಂಭ.
ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ
ವಿನಾಯಕ್ ಪಾನ್ಸಿ ಅವರಿಗೆ ಕರಿಯಪ್ಪ ಬೆಂಚಿ ಮಾಡಿದ ಸತ್ಕಾರ ಸಮಾರಂಭ.
ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ.
ಕುಮಾರ್ ಜೋಡೆಟ್ಟಿ ಅವರಿಗೆ ಲಕ್ಷ್ಮಣ್ ಮಡ್ಡಪ್ಪನವರ ಸತ್ಕಾರ ಸಮಾರಂಭ. ಹೋರೆ.
ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ, ವೀರ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ.
ಹಾಲಪ್ಪ ಕುರ್ಬನ್ ಅವರಿಗೆ ಮುರ್ಷಿದ್ ಮಡ್ಡಪ್ಪನವರಿಂದ ಸತ್ಕಾರ ಸಮಾರಂಭ.
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ.
ಹಾಲಪ್ಪ ಕುರ್ಬನ್ ಅವರಿಗೆ ಮುರ್ಷಿದ್ ಸತ್ಕಾರ ಸಮಾರಂಭ.
ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ
ಕರಿಯಪ್ಪ ಮಡ್ಯಪ್ಪನವರು, ಮುರ್ಷಿದ್ ಮಡ್ಯಪ್ಪನವರ ಸತ್ಕಾರ ಸಮಾರಂಭ.
ನನಗೆ ಚಪ್ಪಾಳೆ, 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 ಚಪ್ಪಾಳೆ,
ಸಿದ್ದಪ್ಪ ಕಬಾಡಿ ಅವರಿಗೆ ಈರಪ್ಪ ಪಾಟೀಲ್ ಅವರ ಸತ್ಕಾರ ಸಮಾರಂಭ.
ಚಪ್ಪಾಳೆ, ಚಪ್ಪಾಳೆ, ಕೀರ್ತನೆ ವಚನವ
ಸಿದ್ದಪ್ಪ ಕಮತಿ ಇವರಿಗೆ ಮುರ್ಷಿದ್ ಮಡ್ಯಪ್ಪನವರಿಂದ ಸವಾಲ ಸತ್ಕಾರ ಸಮಾರಂಭ.
ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ
ಹಾಲಪ್ಪ ವಾಲಿಕರ್ ಇವರಿಗೆ ಈರಪ್ಪ ಪಾಟೀಲ್ ಇವರಿಂದ ಸತ್ಕಾರ ಸಮಾರಂಭ.
ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, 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 ಚಪ್ಪಾಳೆ.
ಹಾಗೆ. ಅಪ್ಪಯ್ಯ ಹೊಸಮನಿ ಅವರಿಗೆ ಮುರ್ಷಿದ್ ಮಡ್ಯಪ್ಪನವರಿಂದ ಸತ್ಕಾರ ಸಮಾರಂಭ. ಆಯ್ತು, ಆಗೈತಾ? ಮತ್ತೆ ಯಾರು ಹೋದ್ರು? ಆಯ್ತು. ನಾಗಪ್ಪ ವ್ಯಾಪಾರಿ ಅವರು ವೇದಿಕೆ ಕಡೆಗೆ ಆಗಮಿಸಬೇಕು ದಯವಿಟ್ಟು.
ಚಪ್ಪಾಳೆ, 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 ಚಪ್ಪಾಳೆ.
ಈ ನಾಟಕದ ಎಲ್ಲರೂ ಆಗಮಿಸಿ ನಮ್ಗೆ ಈ ಉದ್ಘಾಟನೆ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಎಲ್ಲರೂ ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೀನಿ. ಈ ನಾಟಕದ ಉದ್ಘಾಟನೆಯನ್ನು ಶ್ರೀ ಕರಸಿದ್ದೇಶ್ವರ ಅರ್ಚಕರಂತ ಲಕ್ಷ್ಮಣ್ ಕಬಾಡಿಗೆಯವರು ಈ ಉದ್ಘಾಟನೆಯನ್ನು ನೆರವೇರಿಸಿಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ, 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 ಚಪ್ಪಾಳೆ.
ಅದರಂತೆ ಎಲ್ಲರೂ ಕೂಡಿಕೊಂಡು ಅರ್ಚಕರು, ಶ್ರೀ ಕರಸಿದ್ದೇಶ್ವರ ಅರ್ಚಕರು ಹಿಡ್ಕೊಂಡು ಎಲ್ಲರೂ ಜ್ಯೋತಿ ಬೆಳೆಸುವ ಕಾರ್ಯಕ್ರಮ ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕಳಕಳಿಯನ್ನು ಅಂತ ಕೇಳಿಕೊಳ್ತಾ ಇದ್ದೇನೆ.
ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ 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 ಚಪ್ಪಾಳೆ.
ಅದರಂತೆ ಎಲ್ಲರೂ
ಬೋಧಿಸಿದ
ಶ್ರೀ ಕರಿಸಿದ್ದೇಶ್ವರ ಅರ್ಚಕರ ಸಹಾಯದಿಂದ ಈ ವೇದಿಕೆ ಮೇಲಿದ್ದಂಥವರು ಈ ಬಲೂನ್ ಹಾರಿಸುವ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕದಿಂದ ನಾನು ಕೇಳಿಕೊಳ್ತಾ ಇದ್ದೇನೆ.
ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ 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 ಚಪ್ಪಾಳೆ.
ವೇದಿಕೆ ಮೇಲೆ ಬಂದು ಉದ್ಘಾಟನೆ ಮಾಡಿ ಜ್ಯೋತಿ ಬೆಳಗಿಸಿ ಬಲೂನ್ ಹಾರಿಸಿ ದಂತ ಎಲ್ಲ ನಮ್ಮ ಮುಖ್ಯ ಅತಿಥಿಗಳು ಅತಿಥಿಗಳಿಗೆ ಸರ್ವರಿಗೂ ಸರ್ವ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬರ್ರಿ. ಹಲಪ್ಪ ವಾಲಿಕಾರ್ ಶಂಡುಗಳು ನ್ಯಾಯವಾದಿಗಳು ಒಬ್ರು ಬಂದಿಲ್ಲ ನೋಡ್ರಿ. 4 ಮಂದಿ ಇದ್ರಿ, ನ್ಯಾಯವಾದಿಗಳು ಒಬ್ರು ಬಂದಿಲ್ರಿ. ಬಾಗಪ್ಪ ಬಿ ಪಾಟೀಲ್, ಸುರೇಶ್ ವಾಲಿಕಾರ್, ಬಸು ಆಲಾಪನ ಬಂದಿಲ್ಲತ್ತ. ಬಸು ನೀನಾರ ಬಾಪ ಸ್ಟೇಜ್ ಮೇಲೆ ಪಟ್ನಾಟ. ಯಾವ ನಮ್ಮ ಯಾವ ನಮ್ಮ ಕನ್ನಡ ಪ್ರಾಥಮಿಕ ಹಿರಿಯ ಕನ್ನಡ ಪ್ರಾಥಮಿಕ ಕನ್ನಡ ಶಾಲೆಯ CRP ಆದಂತ JK Kullur ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ಯಾವ ನಮ್ಮ ದೈಹಿಕ ಶಿಕ್ಷಕರಾದಂಥ ಹುಲಿಯಪ್ಪ ಕುರಿಹುಲಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಚಿಗರಿ ಸರ್ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಠದವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ SDMC ಸದಸ್ಯರಾದಂಥ ಕಲ್ಲಪ್ಪ ವಾಲಿಕಾರ್ ಇವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಈಗ ಸನ್ಮಾನ ಕಾರ್ಯಕ್ರಮ. ಶಿವಪ್ಪ ಸೈದಾಪುರ್, ಭರಮಪ್ಪ ವ್ಯಾಪಾರಿ ಎಲ್ಲಿದ್ದರೂ ವೇದಿಕೆ ಬರೀ ಬಹಳ ಕರ್ಕೋಬೇಡ್ರಿ.
ಶಿವಪ್ಪ ಸೈದಾಪುರ್ ಬರ್ಮಪ್ಪ ವ್ಯಾಪಾರಿ ಭಾಳ ಕರ್ಸ್ಕೋಬೇಡ್ರಿ, ಇಲ್ಲೇ ಇದೀರಿ, ಮುಂದೆ ಬರುವಾರಿ. ಯಾಕೆ ಹಿಂಗ್ ಮಾಡತ್ತೀರಿ ಹೇಳ್ರಿ ನೋಡು. ಹಾ, ವೇದಿಕೆ ಮೇಲೆ ಆಸೀನರಾದಂತ ಯಾವ ನಮ್ಮ GK Kullur CRP Nallanatti ಇವರಿಗೆ ಮುರ್ಷಿದ್ ಮಂಡ್ಯಪ್ಪನವರು ಇವರಿಂದ ಸತ್ಕಾರ ಸಮಾರಂಭ. ಯಾವ ನಮ್ಮ Basaligundi Kannada ಪ್ರಾಥಮಿಕ ಗಂಡು ಮಕ್ಕಳ ಶಾಲೆ ಬಸಳಿಗುಂದಿ ಈ ದೈಹಿಕ ಶಿಕ್ಷಕರಾದಂತ ಹುಲಪ್ಪ ಕುರಿಲಿ ಇವರಿಗೆ ಗದಿಯಪ್ಪ ಗಣಾದಿಯವರಿಂದ. ಅದರಂತೆ ಯಾವ ನಮ್ಮ ಕನ್ನಡ ಪ್ರಾಥಮಿಕ ಗಂಡು ಮಕ್ಕಳ ಶಾಲೆ ಬಸಳಿಗುಂದಿ PY Chagari sir ಅವರಿಗೆ ಬೆನಚಲ್ ಮಾಡಿ ಇವರಿಂದ ಮಾಲಾರ್ಪಣೆ. NS ಮಠದ ಶಿಕ್ಷಕರು ಬೆರಗಡ್ಡಿ ಇವರಿಗೆ ಕಲ್ಲಪ್ಪ ವಾಲಿಕಾರಿ ಇವರಿಂದ. ನಾಗಪ್ಪ ವ್ಯಾಪಾರಿ ಅಬಕಾರಿ ಇಲಾಖೆ ಇವರಿಗೆ ಈರಪ್ಪ ಬೆಟಗೇರಿ ಇವರಿಂದ. ನಮ್ಮೂರಿನ ಪತ್ರಕರ್ತರಾದಂತ ಕೆಂಪಯ್ಯ ಕುರ್ಬಾನವರು ಇವರಿಗೆ ಗದಿಯಪ್ಪ ಗಡಾದ ಇವರಿಂದ. ಕಲ್ಲಪ್ಪ ವಾಲಿಕಾರ ಇವರಿಗೆ ಕರಿಯಪ್ಪ ಬೆಣಸರ್ ಮಾಡಿ ಇವರಿಂದ.
ಅದರಂತೆ ಮುರ್ಷದ್ ಮಡ್ಯಾಪ್ಪನವರವರಿಗೆ ಗದಿಯಪ್ಪ ಗಡಾದೇವರಿಂದ. ಗೋಪಾಲ್ ವಾಲಿಕರ್ ಅವರಿಗೆ ಕರಿಯಪ್ಪ ಬೆಣಚನಮಡಿ ಅವರಿಂದ. ಹಾಲಪ್ಪ ವಾಲಿಕರ್ ಅವರಿಗೆ ಮುರ್ಷದ್ ಮಡ್ಯಪ್ಪನವರಿಂದ. ಲಕ್ಷ್ಮಣ್ ಬಿ ಪಾಟೀಲ್ ಅವರಿಗೆ ಗದಿಯಪ್ಪ ಗಡಾದೇವರಿಂದ. ಕರಿಯಪ್ಪ ವಾಲಿಕಾರ್ ಇವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ, ಅವರಿಗೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದರಂತೆ ಲಕ್ಕಪ್ಪ ಅವರಿಗೆ ಮುರ್ಷದ್ ಮಡ್ಯಪ್ಪನವರವರಿಂದ. ಅದರಂತೆ ಸಿದ್ದಪ್ಪ ಅಟ್ಟಿ ಇವರಿಗೆ ಗದಿಯಪ್ಪ ಗಡಾದೇವರಿಂದ. ಕರಿಯಪ್ಪ ವಾಲಿಕಾರ್ ಇವರಿಗೆ ಕರಿಯಪ್ಪ ಬೆಣಚನಮಡಿ ಇವರಿಂದ. ಯಾವ ನಮ್ಮ ನಾಟಕಕ್ಕೆ ಆಗಮಿಸಿದಂತ ಯಾವ ನಮ್ಮ JK Kullur CRP Nalati ಇವರ್ಯಾರು ಈ ನಾಟಕವನ್ನು ಉದ್ದೇಶಿಸಿ, ಈ ಜಾತ್ರೆಯನ್ನು ಉದ್ದೇಶಿಸಿ ಎರಡು ತಮ್ಮ ಹಿತನುಡಿಗಳನ್ನು ಮಾತಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀನಿ.
ಹೊಸ Sugar Pop Ultra Stay Transfer Proof lipstick. Colour ಸರಿಯಾದ್ದು, ಟ್ರಾನ್ಸ್ಫರ್ ಆದದ್ದು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಪ್ರಥಮವಾಗಿ
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮ್ಮ.
ಊರಿನ ಅಧಿದೇವರಾಗಿರ್ತಕ್ಕಂಥ ಕರಿಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಗಳ ಪಡಮಟ್ಟು ಹಾಗೂ ಬಸವದೇವರ ಪಾದಗಳಿಗೆ ಪಡಮಟ್ಟು, ಅದೇ ರೀತಿಯಾಗಿ ಲಕ್ಷ್ಮೀ ದೇವರ ಪಾದಗಳಿಗೆ ಪಡಮಟ್ಟು, ಮಾರುತೇಶ್ವರ ಅವರ ಒಂದು ಚರಣಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಒಡಿ ಸಿದ್ದೇಶ್ವರ ಹಾಗೂ ವಿದ್ಯಾ ಸರಸ್ವತಿಯಾಗಿರ್ತಕ್ಕಂಥ ತಾಯಿಯನ್ನು ಏನೋ ಹೃದಯ ನೆನೆಸ್ಕೊಳ್ತಾ, ಇವತ್ತಿನ ಈ ಒಂದು ನಮ್ಮ ಊರಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸಾಮಾಜಿಕ ಸುಂದರ ನಾಟಕವನ್ನು ಎಲ್ಲರೂ ಈ ಒಂದು ಕಲೆಗೆ ನಾವೆಲ್ಲ ಪ್ರೋತ್ಸಾಹವನ್ನು ಮಾಡ್ತಾ ಕಲೆಯನ್ನು ಬೆಳೆಸ್ಕೊಂತ ಹೋದಿಪ್ಪ ಅಂತಂದ್ರೆ ಈ ಕಲೆಗಳು ಪ್ರತಿಯೊಂದು ಊರಲ್ಲಿ ಉಳಿತಾವು, ಇಲ್ಪ ಅಂತಂದ್ರೆ ನಶಿಸಿ ಹೋಗ್ತಾವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಎಲ್ಲ ಪ್ರೇಕ್ಷಕರು ಈ ಒಂದು ಕಲಾಭಿಮಾನಿಗಳಿಗೆ ಮತ್ತು ಕಲಾ ಪ್ರೇಕ್ಷಕರಿಗೆ ಪ್ರೋತ್ಸಾಹ ಮತ್ತು ಅಷ್ಟೇ ಸಹಾಯವನ್ನು ಸಹಕಾರವನ್ನು ಮಾಡಿದ್ದೇ ಆದಲ್ಲಿ ಈ ಒಂದು ಕಲೆ ಮತ್ತೊಮ್ಮೆ ಅವರಿಗೆ ಒಂದು ಉತ್ಸಾಹವನ್ನು ತುಂಬಲಿಕ್ಕೆ ಸಾಧ್ಯ ಆಗ್ತದಂತ ಈ ಸಂದರ್ಭದಲ್ಲಿ ನಾ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ, ಯಾಕಪ್ಪ ಅಂತಂದ್ರೆ ತಾಯಿ ಅಡ್ಗೆ ಮಾಡಿದ ಸಂದರ್ಭದೊಳಗೆ ನಾವು ಹಸಿವಾಗಿರ್ತೈತಿ, ನಾವು ತಾಯಿಯ ರೊಟ್ಟಿ ಯಾವಾಗ ಕೊಡ್ತಾರಪ್ಪ ಅನ್ನೋದು ಒಂದೇ ನಾವು ಕಾಯ್ತಾ ಇರ್ತೇವೆ. ಅದಕ್ಕೆ ಈ ಒಂದು ನಾಟಕವನ್ನು ಮಾಡಿರ್ತಕ್ಕಂಥ ತಂಡದವರು ಭಾಳ ಒಂದು ತಿಂಗಳವರೆಗೆ ಅವರು ಸತತವಾಗಿ ಅಭ್ಯಾಸವನ್ನು ಮಾಡಿ ನಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ನಾವು ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಅವರಿಗೆ ವೇದಿಕೆಯನ್ನು ಬಿಟ್ಟುಕೊಟ್ಟು ನಾವು ಈ ಒಂದು ಕಲೆಯನ್ನು ನಾವು ಪ್ರೋತ್ಸಾಹಿಸೋಣ, ಅಷ್ಟೇ ಸಹಕಾರವನ್ನು ಕೊಡುವಂಥ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಇಲ್ಲಿ ಕರೆಸಿ ಸತ್ಕಾರವನ್ನು ಮಾಡಿ ಮಾತನಾಡುವ ಅವಕಾಶ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಸಂಘಟಕರಿಗೆ ಹಾಗೂ ಎಲ್ಲ ತಂದೆ ತಾಯಂದಿರಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕನ್ನಡ ಮಾತೆ. Thank you.
ಹಾ, ಚಗರೆ ಸರ್ ಇಂದ ಒಂದು ಭಕ್ತಿ ಗೀತೆ.
Hello.
Your best journeys start with the right map.
ಏ ತಮ್ಗೊಡ್ರ ಕುಂಡ್ರಿಲ್ಲ, ಅವರಲ್ಲಿ ಸರಿ ಏನತ್ತಾರಲ್ಲ.
Search for your kind of perfect on Isle Concierge.
Barmappa ವ್ಯಾಪಾರಿ, ಸಿದ್ದರಾಮಯ್ಯ ಗೌಡ್ರ ಇಬ್ರು ಮ್ಯಾಗ ಬರ್ರಿ. ಬರ್ಮಪ್ಪ ವ್ಯಾಪಾರಿ, ಸಿದ್ದರಾಮಯ್ಯ ಗೌಡ್ರ ಇಬ್ರು ಮ್ಯಾಗ ಬರ್ರಿ, ದಯವಿಟ್ಟು ಮ್ಯಾಗ ಬರ್ರಿ.
Made with exotic floral fragrances and natural floral oils. Introducing Yardley Floral Essence Shower Gel.
Barmappa ವ್ಯಾಪಾರಿ, Siddaramaiah ಗೌಡ್ರ, ದಯವಿಟ್ಟು ಗ್ರಾಮ ಪಂಚಾಯತ್ ಸದಸ್ಯರು ಮ್ಯಾಗ ಬರ್ರಿ, ದಯವಿಟ್ಟು ಬರ್ರಿ.
Experience the natural floral spa feel every day.
ಅವರಿಗೆ ಬರ್ಮಪ್ಪ ಬರ್ಮಪ್ಪ ವ್ಯಾಪಾರಿಯವರಿಗೆ, ಮುರ್ಷಿದ್ ಮಂಡ್ಯಪ್ಪನವರವರಿಗೆ ಸನ್ಮಾನ ಕಾರ್ಯಕ್ರಮ.
ಅದರಂತೆ ಸಿದ್ದರಾಮ್ ಆಣೇಗೌಡ್ರ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅವರಿಗೆ ಕರಿಯಪ್ಪ ಬೆಣಚಮಡಿ ಅವರಿಂದ. ಅದರಂತೆ ಯಾವ ನಮ್ಮ ಬಸಳಿಗುಂದಿ ಶಿಕ್ಷಕರಾದಂಥ ಚಗರಿ ಸರ್ ಅವರು ಒಂದು ಭಕ್ತಿಗೀತೆಯನ್ನು ಹಾಡ್ತಿದ್ದಾರೆ. ಎಲ್ಲರೂ ದಯವಿಟ್ಟು ಶಾಂತರಿಂದ ತಮ್ಗೊಡ್ರೆ ಕೆಳಕ್ ಕುಂಡ್ರಿ, ಅಲ್ಲೇ ಒಂದ್ ಸ್ವಲ್ಪ ದಯವಿಟ್ಟು.
ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ತಸ್ಮೈ ಶ್ರೀ ಗುರುವೇ ನಮಃ. ಸರಿಗಮ ಪದನಿ ಸಾವಿರದ ಶರಣು, ಸರಿಗಮ ಪದನಿ ಸಾವಿರದ ಶರಣು, ಗಾನಯೋಗಿ ಗುರುವೇ ನಿನಗೆ ಸುಪ್ರಭಾತ ನಿನಗೆ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಪಂಡಿತ ಪಾಮರ ಪ್ರೇಮದ ಸೇತು ಪದದಲೆ ಕಟ್ಟಿದ ಜಂಗಮನೆ, ಗಾನ ಕೇಳುವ ಗಾನ ನೀಡುವ ಹಾನಗಲ್ಲ ಗುರುಸುತ ಸರಿಗಮಗಳ ಶಿವಯೋಗಿ. ಪಂಡಿತ ಪಾಮರ ಪ್ರೇಮದ ಸೇತು ಪದದಲೆ ಕಟ್ಟಿದ ಜಂಗಮನೆ, ಗಾನ ಕೇಳುವ ಗಾನ ನೀಡುವ ಹಾನಗಲ್ಲ ಗುರುಸುತ ಸರಿಗಮಗಳ ಶಿವಯೋಗಿ. ಹೊನ್ನಿನ ಮಣ್ಣಿನ ಬಣ್ಣವನರಿಯೇ ಭೂಮಿಯ ಪುಣ್ಯದ ಸಿರಿಯೇ, ಗಾನಯೋಗಿ ಗುರುವೇ, ದೀನ ಕಲ್ಪತರುವೇ, ಸುಪ್ರಭಾತ ನಿನಗೆ, ಸುಪ್ರಭಾತ ನಿನಗ. ಸರಿಗಮ ಪದನಿ ಸಾವಿರದ ಶರಣು, ಸಾವಿರದ ಶರಣು. ಧನ್ಯವಾದಗಳು.
ಸ್ಟೇಜ್ ಮೇಲೆ ಬರ್ರಿ. ಬಾಗಪ್ಪ ಬಿಗೌಡರ್. ಪಾಟೀಲ್ ಇವರಿಗೆ ಮುರ್ಷಿದ್ ಮಡ್ಯಪ್ಪನವ್ರ ಇವರಿಂದ ಮಾಲಾರ್ಪಣೆ. ಎಲ್ಲರಿಗೂ ಸರ್ವರಿಗೂ ಆದರ ಸುಸ್ವಾಗತ ನಾನು ಕೇಳ್ಕೊತಾ ಇದ್ದೇನೆ.